ಸ್ಯಾಟಲೈಟ್ ಚಾನೆಲ್ಗಳು ಅಷ್ಟು ಜನ ಅಲ್ಲಿರ್ಬೋದಂತೆ, kudlarampage Ajay ಇರೋಗಿಲ್ಲಂತೆ. ನೋಡಿ ಯಾವ ರೀತಿ ಗೂಂಡಾಗಿರಿ ವರ್ತನೆ ಮಾಡ್ತಾರೆ. ಅದು ಪೊಲೀಸರ ಎದುರುಗಡೆ ಪೊಲೀಸ್ನವರು ಎಚ್ಚರಿಕೆ ಕೊಟ್ಟರು ಸಹ ಗೂಂಡಾಗಿರಿ ವರ್ತನೆ ಮಾಡ್ತಾರೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಎಷ್ಟು ಗೂಂಡಾ ವರ್ತನೆ ನಡೀತಾ ಇದೆ ಅಂತೇಳಿ. ಒಬ್ಬ ಅಜಯ್ ಅಂಚನ್ ಕುಡ್ಲಾರಾಂಪೇಜಲ್ಲಿ ಬರಬಾರ್ದು, ವರದಿ ಮಾಡಬಾರ್ದು ಅಂತಂದರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ. ಸ್ಯಾಟಲೈಟ್ ಚಾನೆಲ್ಗಳು ಇವ್ರ ಪರವಾಗಿ ಮಾತನಾಡ್ತಾ ಇದ್ದಾರಲ್ಲ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಬಿಸ್ಕೆಟ್ ಹಾಕಿದ್ದಾರೆ, ಮೂಳೆಗಳು ಹಾಕಿದಾರಲ್ಲ, ಅವ್ರು ಇವ್ರ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಸೌಜನ್ಯ ಹೋರಾಟಗಾರರನ್ನು ಗುರಿಯಾಗಿಸ್ಕೊಂಡು ಏನೆಲ್ಲ ಸ್ಟೋರಿಗಳನ್ನು ಮಾಡ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಅವರು ಪ್ರಿಯ ಆಗ್ತಾರೆ. ಸ್ಯಾಟಲೈಟ್ ಚಾನೆಲ್ಗಳು ಅಷ್ಟು ಜನ ಅಲ್ಲಿರ್ಬೋದಂತೆ, kudlarampage Ajay ಇರೋಗಿಲ್ಲಂತೆ. ನೋಡಿ ಯಾವ ರೀತಿ ಗೂಂಡಾಗಿರಿ ವರ್ತನೆ ಮಾಡ್ತಾರೆ. ಅದು ಪೊಲೀಸರ ಎದುರುಗಡೆ ಪೊಲೀಸ್ನವರು ಎಚ್ಚರಿಕೆ ಕೊಟ್ಟರು ಸಹ ಗೂಂಡಾಗಿರಿ ವರ್ತನೆ ಮಾಡ್ತಾರೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಎಷ್ಟು ಗೂಂಡಾ ವರ್ತನೆ ನಡೀತಾ ಇದೆ ಅಂತೇಳಿ. ಒಬ್ಬ ಅಜಯ್ ಅಂಚನ್ kudlarampage ಬರಬಾರ್ದು, ವರದಿ ಮಾಡಬಾರ್ದು ಅಂತಂದರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ. ಸ್ಯಾಟಲೈಟ್ ಚಾನೆಲ್ಗಳು ಇವ್ರ ಪರವಾಗಿ ಮಾತನಾಡ್ತಾ ಇದ್ದಾರಲ್ಲ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಬಿಸ್ಕೆಟ್ ಹಾಕಿದ್ದಾರೆ, ಮೂಳೆಗಳು ಹಾಕಿದಾರಲ್ಲ, ಅವ್ರು ಇವ್ರ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಸೌಜನ್ಯ ಹೋರಾಟಗಾರರನ್ನು ಗುರಿಯಾಗಿಸ್ಕೊಂಡು ಏನೆಲ್ಲ ಸ್ಟೋರಿಗಳನ್ನು ಮಾಡ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಅವರು ಪ್ರಿಯ ಆಗ್ತಾರೆ. kudlarampage ಅಂತಹ ಯೂಟ್ಯೂಬ್ ಚಾನೆಲ್ಗಳು ಸತ್ಯ ಮಾತನಾಡ್ತಾರಲ್ಲ, ಅದು ಇವರಿಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ನೋಡಿ ಯಾವ ಪರಿಸ್ಥಿತಿಗೆ ಬಂದಿದೆ, ಪೊಲೀಸ್ನವ್ರಿಗೆ ಎದುರಿಸುವಂಥದ್ದು. ಇವರೆಲ್ಲನೂ ಸಹ ಇವರ ಗುಂಡಾವರ್ತನೆ ನೋಡ್ತಾ ಇದ್ದರೆ ನಮ್ಗೆ ಅನ್ಸೋದೇನಂತಂದರೆ, ಸೋಷಿಯಲ್ ಮೀಡಿಯಾ ಇವತ್ತು ಕೈನಲ್ಲಿದೆ, ಎಲ್ಲವೂ ಕೈನಲ್ಲಿದ್ದರೆ ಈ ರೀತಿ ವರ್ತನೆ ಮಾಡ್ತಾರೆ ಅಂತಂದರೆ, ಸೋಷಿಯಲ್ ಮೀಡಿಯಾ ಇಲ್ಲದಂತಹ ಸಮಯದಲ್ಲಿ ಇವರ ವರ್ತನೆ ಯಾವ ರೀತಿ ಇತ್ತು, ಇವರು ಏನೇನು ಮಾಡಿರ್ಬೋದು ಅರ್ಥ ಮಾಡ್ಕೊಳ್ಳಿ. 3 ಜನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಇವರು ಪ್ರೀ ಪ್ಲ್ಯಾನ್ ಮಾಡ್ತಾನೆ ಮಾಡಿರುವಂಥದ್ದು.
ಇವತ್ತು ಸತ್ಯ ಹೊರಗಡೆ ಬರ್ತಾ ಇದೆಯಲ್ಲ, ನಿಜಕ್ಕೂ ಕುಡ್ಲಾ ರಾಂಪೇಜ್ನ ಅಜಯ್ ಇವತ್ತು ಹೀರೋ ಆಗ್ತಾರೆ. ಸ್ಯಾಟಲೈಟ್ ಚಾನೆಲ್ಗಳು ಅಲ್ಲಿ ನಿಂತ್ಕೊಂಡು ವರದಿ ಮಾಡ್ತವೆ, ಕುಡ್ಲಾ ರಾಂಪೇಜ್ ಅವರನ್ನ ಇದು ವರದಿ ಮಾಡಲಿಕ್ಕೆ ಬಿಡಲಿಲ್ಲ ಅಂತೇಳಿ ವರದಿ ಮಾಡ್ತಾರೆ ಅಂತಂದರೆ ಈ ಸ್ಯಾಟಲೈಟ್ ಚಾನೆಲ್ಗಳ ಮನಸ್ಥಿತಿ ಯಾವ ರೀತಿ ಇದೆ, ಯೂಟ್ಯೂಬರ್ನ ಮನಸ್ಥಿತಿ ಯಾವ ರೀತಿ ಇದೆ. ನಿಜಕ್ಕೂ ಗ್ರೇಟ್. ಕುಡ್ಲಾ ರಾಂಪೇಜ್ನ ಅಜಯ್ ನಿಜಕ್ಕೂ ಗ್ರೇಟ್ ಆಗ್ತಾರ್ರಿ, ಗ್ರೇಟ್ ಆಗ್ತಾರೆ. ಸತ್ಯ ಬೇಡ ಇವರಿಗೆ, ಸತ್ಯ ಬೇಡ, ನ್ಯಾಯ ಬೇಡ, ನೀತಿ ಬೇಡ. ಇವರಿಗೆ ಅನುಕೂಲವಾಗಿರೋ ರೀತಿಯಲ್ಲಿ ಸ್ಯಾಟಲೈಟ್ ಚಾನೆಲ್ಗಳಿಗೆ ಬಿಸಾಕಿರುವಂತಹ ಮೂಳೆಗಳನ್ನು ಕಚ್ಕೊಂಡು, ಬಿಸ್ಕೆಟ್ಗಳನ್ನು ಕಚ್ಕೊಂಡು ಅವರ ಪರವಾಗಿ ಮಾತನಾಡೋದಕ್ಕೆ ಅವರು ಡಾರ್ಲಿಂಗ್ ಡಾರ್ಲಿಂಗ್ ಆಗ್ತಾರೆ. ನಾವು ಸತ್ಯ ಮಾತನಾಡ್ತೀವಲ್ಲ, ನಾವು ಸತ್ಯ ಮಾತಾಡಿದ್ರೆ ಅಲ್ಲಿಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ಅಲ್ಲಿ ಮಹಾಜರ್ಗೆ ಹೋಗಿದ್ದಾರೆ, ಮಹಾಜರ್ ಮಾಡ್ತಾರೆ, ಆ ಸುದ್ದಿಯನ್ನು ಜನರಿಗೆ ತಿಳಿಸುವಂತಹ ಕೆಲಸ. ಈ ಸ್ಯಾಟಲೈಟ್ ಚಾನೆಲ್ಗಳು ನೆಗೆಟಿವ್ ಹೇಳ್ತಾರಲ್ಲ, ಸತ್ಯ ಹೇಳೋರು ಯಾರು? ಕುಡ್ಲಾ ರಾಂಪೇಜ್ ಅಂತವರು. ಕುಡ್ಲಾ ರಾಂಪೇಜ್ ಅಂತವರು ಸತ್ಯ ಹೇಳ್ತಾರಲ್ಲ. ಇವತ್ತು ಹೋರಾಟ ನಿಂತಿರೋದೇ ಇಂಥವ್ರ ಮೇಲಲ್ಲ, ಇದು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ನೋಡಿ, ಇಡೀ ಕರ್ನಾಟಕದ ಜನತೆ ಅಲ್ಲ, ಜಗತ್ತಿನ ಜನತೆ ನೋಡಿದ್ದಾರೆ ಇಲ್ಲಿ ಏನು ನಡೀತಾ ಇದೆ, ವಾಸ್ತವ ಸತ್ಯ ಏನು ನಡೀತಾ ಇದೆ ಅಂತೇಳಿ. SIT ಅವರ ಮುಂದೆಯೇ ಇವರು ಗೂಂಡಾವರ್ತನೆ ಮಾಡ್ತಾರೆ ಅಂತಂದರೆ SIT ಅವರು ಗಮನಿಸಬೇಕು, ಇವರ ಹಿಂದೆಗಡೆ ಎಂತೆಂತಹ ಶಕ್ತಿಗಳಿದ್ದಾವೆ, ಕ್ಷುದ್ರ ಶಕ್ತಿಗಳಿದ್ದಾವೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಪೊಲೀಸರ ಮೇಲೇ ಗೂಂಡಾವರ್ತನೆ ಮಾಡ್ತಾರೆ ಅಂತಂದರೆ ಇವರ ಮನಸ್ಥಿತಿ ಹೇಗಿದೆ. ಇವರು ಅಹಿಂಸೆಯನ್ನು ಪ್ರತಿಪಾದಿಸುವಂಥವರು. ಇವರು ಅಹಿಂಸೆಯನ್ನು ಪ್ರತಿಪಾದಿಸುವಂಥವರು ಹಿಂಸೆಯನ್ನು ಮಾಡಲಿಕ್ಕೆ ಹೋಗ್ತಾರೆ. ಮಾಡ್ಕೊಳ್ಳಿ. ಕುಡ್ಲಾ ರಾಂಪೇಜ್ ಅಜಯ್ ಅಲ್ಲಿ ನಡೆಯುವಂತಹ ವಿಚಾರಗಳನ್ನು ಮಾಡ್ತಾರೆ, ಜನ ನೋಡ್ತಾರೆ. ನೀವು ಮಾಡ್ತಾ ಇರುವುದೇನು? ಸತ್ಯವನ್ನು ಸಾಯಿಸೋದಕ್ಕೆ ಹೋಗ್ತಾ ಇದ್ದೀರಾ? ಸತ್ಯದ ವರದಿಗಳನ್ನು ಸಾಯಿಸೋದಕ್ಕೆ ಹೋಗ್ತಾ ಇದ್ದೀರಾ? ಯಾತಕ್ರಿ ಬೇಕು ನಿಮಗೆಲ್ಲನೂ? ಯಾತಕ್ಕೆ ಬೇಕು? ಇವತ್ತು ಜನ ಹೇಳ್ತಿರುವುದು ಅದೇ, ನೀವು ತೋರಿಸ್ಕೊಳ್ತಾ ಇರುವುದು ಅದೇನೆ. ಇವತ್ತು SIT ತನಿಖೆ ಮಾಡ್ತಾ ಇದೆ, SIT ಮುಂದೆ ಇದು ಬರ್ತಾ ಇದೆ. ಆನೆ ಮಾಹುತನ ಕೇಸು ನಿನ್ನೆ ಬಂದಿದೆ, ಹೈಕೋರ್ಟಿಂದ ತೆಗೆದುಕೊಂಡ್ಬಂದು SITಗೆ ಕೊಟ್ಟಿದ್ದಾರೆ. ಅದು ಸಹ ತನಿಖೆ ಆಗಬೇಕಲ್ಲ, ಅದು ಸಹ ದೂರಿನ ಪತ್ರ ಐತಲ್ಲ, ಸುಂದರಿ ಅವರು ಕೊಟ್ಟಿರುವಂಥ ದೂರಿನ ಪತ್ರ, ಅವ್ರ ಮಕ್ಕಳು ಕೊಟ್ಟಿರುವಂಥ ದೂರಿನ ಪತ್ರ ಐತಲ್ವಾ? ಸತ್ಯ ಹೊರಗಡೆ ಬರಬೇಕಲ್ಲ. ಇವತ್ತು ಮುನಾಫು ಮತ್ತು ಯಾರೋ ಯೂಟ್ಯೂಬರು ಅಭಿ ಇವರು ವಿಚಾರಣೆ ಮಾಡಿ ಕಳಿಸಿದಾರಲ್ಲ, ಮುನಾಫು ಏನೋ ಅರೆಸ್ಟ್ ಆಗ್ಬಿಟ್ಟ, ಅಭಿ ಅರೆಸ್ಟ್ ಆಗ್ಬಿಟ್ಟ, ಅದಾಗ್ಬಿಟ್ಟ, ಇದಾಗ್ಬಿಟ್ಟ ಅಂತ ಹೇಳ್ತಾ ಇದ್ರಲ್ಲ, ಇಂತಹ ಸುಳ್ಳು ಸುದ್ದಿಗಳು. ಆ ಮುನಾಫ್ ಎಂಬ ಯೂಟ್ಯೂಬರ್ ಹೇಳ್ತಾನೆ, ನಿಮ್ಮ ಕನ್ನಡದ ಚಾನಲ್ಗಳಿಗೆ ಛೀಮಾರಿ ಹಾಕಿ ಹೋಗ್ತಾನೆ ಆ ವ್ಯಕ್ತಿ, ಕೇರಳದ ಯೂಟ್ಯೂಬರು.
ಇನ್ನೂ ನಿಮಗೆ ಅರ್ಥವೇ ಆಗ್ತಾ ಇಲ್ವಲ್ಲ. ಈ ಜನ ತಿಳ್ಕೊಳ್ಬೇಕ್ರಿ, ಸತ್ಯದ ಪರವಾಗಿ ಯಾರಿದ್ದಾರೆ. ಈ ಗೋಧಿ ಮೀಡಿಯಾಗಳು ಇವತ್ತು ಮೂರು ಕಾಸಿಗೆ ಬೆಲೆ ಇಲ್ದಂಗೆ ಆಗೋಗಿದೆ. ನೋಡ್ತಾ ಇದ್ದೀರಲ್ಲ, ನೇಪಾಳ ನೋಡ್ತಾ ಇದ್ದೀರಿ, ದೇಶದಲ್ಲಿ ನೋಡ್ತಾ ಇದ್ದೀರಿ. ಕ್ರಾಂತಿ ಆಗುತ್ತೆ, ದೇಶದಲ್ಲೂ ಕ್ರಾಂತಿ ಆಗುತ್ತೆ. ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಜನ. ನಿಜಕ್ಕೂ ಕುಡ್ಲ ರಾಂಪೇಜ್ನ ಅಜಯ್ ಅವ್ರನ್ನ ಕಂಡ್ರೆ ಇಷ್ಟೊಂದು ಹೆದರಿಕೆ ಆಯ್ತಲ್ಲ ಇವರಿಗೆ, ಭಾಳ ಖುಷಿ ಆಯಿತು ನನಗೆ. ಕುಡ್ಲ ರಾಂಪೇಜ್ ಅಂದ ತಕ್ಷಣ ಗಡಗಡ ಗಡ ನಡುಕ್ತಾರಲ್ಲ, ಖುಷಿ ಆಯಿತು ನಮಗೆ. ಒಬ್ಬ ಯೂಟ್ಯೂಬರ್ನ ಕಂಡ್ರೆ ಸ್ಯಾಟಲೈಟ್ ಚಾನೆಲ್ಗಳು ಎದುರ್ಕೊಳ್ತವೆ. ಅಜಿತ್ ಹನುಮಕ್ಕನವರು ಅವ್ರ ಬಗ್ಗೆ ಮಾತನಾಡ್ತಾರೆ. ಪವರ್ ಟಿವಿಯ ರಾಕೇಶ್ ಶೆಟ್ಟರ್ ಹತ್ರ ನಿದ್ದೆಯಲ್ಲಿ ಎಚ್ಚೆತ್ತಿಗೆ ಬೆಚ್ಚಿ ಬೀಳ್ತಾರೆ ಅವರು. ಈಗ ಅಲ್ಲಿ ವರದಿ ಮಾಡೋಕ್ಕೆ ಹೋದಾಗ ಸ್ಥಳೀಯರು ಅಂತ ಹೇಳ್ಕೊಂಡಿರುವಂಥವ್ರ ಗೂಂಡಾವರ್ತನೆಗಳು ಎಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಯೂಟ್ಯೂಬರ್ಸ್ ಗ್ರೇಟ್ ಅನ್ಸುತ್ತೆ ರೀ, ಗ್ರೇಟ್ ಅನ್ಸುತ್ತೆ. ಮುಖ್ಯವಾಗಿ ಕುಡ್ಲಾ ರಾಂಪೇಜ್ ಅಜಯ್ ನಿಜಕ್ಕೂ ಗ್ರೇಟ್ ಆಗ್ತಾರೆ. ಇಷ್ಟೊಂದು ಹೆದರಿಕೆನಾ, ಇಷ್ಟೊಂದು ಹೆದರಿಕೆನಾ? ಇಲ್ಲಿ ಅವ್ರು ತಪ್ಪೇ ಮಾಡಿಲ್ಲ ಅಂತಂದರೆ ಯಾತಕ್ಕೆ ಹೆದರ್ಕೊಳ್ಬೇಕ್ರಿ? ತಪ್ಪು ಮಾಡಿಲ್ಲ, ವರದಿ ಮಾಡ್ತಾ ಇದ್ದಾನೆ ಅಂತಂದರೆ ಯಾತಕ್ಕೆ ಹೆದರ್ಕೊಳ್ಬೇಕು? ಮಾಡ್ಕೊಂಡೋಗ್ಲಿ ಬಿಡಿ ಅಂತ ಬಿಡಬೇಕು. ಜನ ತೀರ್ಮಾನ ಮಾಡ್ತಾರೆ, ನೀವು ತೀರ್ಮಾನ ಮಾಡೋದಲ್ಲ. ನೀವು ತೀರ್ಮಾನ ಮಾಡಿ, ನೀವು ಗೂಂಡಾವರ್ತನೆ ಮಾಡಿ, ಇವರು ಪೊಲೀಸರು ಇಲ್ದ ಹೋಗಿದ್ರೆ ಮತ್ತೊಮ್ಮೆ ಹಲ್ಲೆ ಆಗ್ಬಿಡ್ತಿತ್ತು. ಪೊಲೀಸವ್ರ ಮೇಲೇನೆ ಪೊಲೀಸರು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಅವ್ರಿಗೆ. ಪೊಲೀಸರು ಅವ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು. ಅದೇ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ, ಗೂಂಡಾವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ಪೊಲೀಸ್ನವರು ಅವ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು. SIT ಅವರು ಕೇಸ್ ಫೈಲ್ ಮಾಡಬೇಕು. ಇವರು ಸಾಕ್ಷಿಗಳನ್ನು ಎದುರಿಸೋಕ್ಕೆ ಬರ್ತಾರೆ ಅವರು. ಇವರು ಮಹಜರಿಗೆ ಬಂದಾಗ, ಮಹಜರನ್ನು ವರದಿ ಮಾಡಲಿಕ್ಕೆ ಬಂದಾಗ ಎದುರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಇವರು. ಪತ್ರಕರ್ತರಿಗೆ ಧಮಕಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.